ಹಾಯ್ ಹಲೋ ನಮಸ್ಕಾರ ವೀಕ್ಷಕರ, R B eyes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಏನ್ ಬೇಕಾಗಿತ್ತು? ಆರ್ ಸಿ ಬಿಯ ಗೆಲುವು. R C B R C B R C B R C B ಗೆದ್ದಾಗಿದೆ, play off ಪ್ರವೇಶ ಪಡೆದಾಗಿದೆ. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ. ಇವತ್ತು ಗೊತ್ತಾಯಿತು ನಮಗೆಲ್ಲ ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ ಹೇಳಿ. ನಮಗೆ ಕಪ್ ಗೆದ್ದಷ್ಟೇ ಖುಷಿ ಖುಷಿ ಆಯಿತು. ಯಾಕೆ ಅಂತ ಅಂದರೆ ನಾವು ಬಗ್ಗು ಪಡೆದಿದ್ದು ಇವತ್ತು ನಮ್ಮ ಶತ್ರು, ನಮ್ಮ ಬದ್ಧ ವೈರಿ ಸಿ ಎಸ್ ಕೆ ತಂಡವನ್ನ ಇನ್ನೇನು ಗೆಲ್ಲಬೇಕು ಅನ್ನೋಷ್ಟರಲ್ಲಿ ಅವರನ್ನ ಮಗ್ಗುಲ ಮುಳ್ಳಾಗಿ ಅವರನ್ನ ಗೆಲ್ಲದೆ ಇರೋ ಥರ ಮಾಡಿದ್ದು ನಮ್ಮ ಆಟಗಾರರು. ಇವತ್ತು ಭಾಳ ಹೆಮ್ಮೆ ಆಗ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ. ಇನ್ನೂರ ಹದಿನೆಂಟು ರನ್ಗಳನ್ನು ಬಾರಿಸಿದ್ರು ನಮ್ಮ ಆರ್ ಸಿ ಬಿ ಅವರು. ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಬಗ್ಗೆ ನಾನು ಮಾತನಾಡಲ್ಲ, ಆದರೆ ಈ ಸಿ ಎಸ್ ಕೆ ಬ್ಯಾಟಿಂಗ್ ಬಗ್ಗೆ ಮಾತನಾಡ್ತೀನಿ. ಮೊದಲಿಗೆ ಋತುರಾಜ್ ಗಾಯಕ್ವಾಡ್, ರಚಿನ್ ರವೀಂದ್ರ ಬರ್ತಾರೆ. ಒಂದನೇ ಬಾಲ್ಗೆನೆ ಋತುರಾಜ್ ಗಾಯಕ್ವಾಡ್ ಹೋಗ್ತಾರೆ. ಇದು ನಮಗೆ ಬಹಳ ಪ್ಲಸ್ ಆಗುತ್ತೆ. ಅದಾದ ನಂತರ ರಚಿಂದ್ರ ರಚಿನ್ ರವೀಂದ್ರ ಇವರು ಫಾರ್ಮಲ್ಲೇ ಇರಲಿಲ್ಲ. ನಮ್ಮ ಕರ್ಮ, ಆರ್ ಸಿ ಬಿ ಜೊತೆಗೆ ಎಲ್ಲರೂ ಫಾರ್ಮಲ್ ಬರ್ತಾರೆ. ಈ ಅಪ್ಪ ನೋಡಿದ್ರೆ ಮೂವತ್ತೇಳು ಬಾಲ್ಗೆ ಅರವತ್ತೊಂದು ರನ್ ಹೊಡಿತಾನೆ. ಅದಾದ ನಂತರ ಡೆರಿಲ್ ಮಿಚಲ್, ಇವತ್ತು ಇವರು ಜಾಸ್ತಿ ಆಡಲಿಲ್ಲ, ನಾಲ್ಕು ರನ್ಗೆ ಔಟ್ ಆಗ್ತಾರೆ. ಅಜಿಂಕ್ಯ ರಹಾನೆ ಮೂವತ್ತ್ಮೂರು. ಅದಾದ ನಂತರ ಶಿವಮ್ ದುಬೆ ಏಳು. ಬಿಗ್ ಹಿಟ್ಟರ್ ಶಿವಮ್ ದುಬೆನ ಬೇಗ ವಿಕೆಟ್ ಮಾಡಿದ್ರು. ಅದಾದ ನಂತರ ರವೀಂದ್ರ ಜಡೇಜಾ ಯಾಕೋ ಇವತ್ತು ಸಖತ್ತಾಗಿ ಆಡ್ತಾ ಇದ್ರು. ಇಪ್ಪತ್ತು ಬಾಲಿಗೆ ಅಂದರೆ ಮೂರು ಸಿಕ್ಸು ಮೂರು ಫೋರ್ ಜೊತೆಗೆ ನಲವತ್ತೆರಡು ರನ್ ಬಾರಿಸಿದ್ರು. ಅದಾದ ನಂತರ ಸ್ಯಾಂಟ್ನರ್ ಮೂರೇ ರನ್ಗೆ ಔಟ್ ಆಗ್ತಾರೆ. ಎಂ ಎಸ್ ಧೋನಿ ಮೂರು ಫೋರು ಒಂದು ಸಿಕ್ಸ್ ಜೊತೆಗೆ ಹದಿಮೂರು ಬಾಲ್ ಆಡಿ ಇಪ್ಪತ್ತೈದು ರನ್ ಬಾರಿಸ್ತಾರೆ. ಅದಾದ ನಂತರ ಶಾರ್ದುಲ್ ಠಾಕೂರ್ ಒಂದೇ ರನ್ ಹೊಡಿತಾರೆ. ಒಟ್ಟಿನಲ್ಲಿ ನಮ್ಮ R C B play off ಪ್ರವೇಶ ಪಡೀತು, ಮುಗೀತು ಈ ಸಾರಿ cup hundred percent R C B ಇದೆ. ಯಾಕೆ ಅಂತ ಹೇಳಿದ್ರೆ ಈ ಮ್ಯಾಚ್ ನಮಗೆ ಬೇಕಾಗಿತ್ತು. ಈ ಮ್ಯಾಚ್ ಒಂಥರ ಫೈನಲ್ ಆಗಿತ್ತು, ಫೈನಲ್ ವಿನ್ ಆಗಿದ್ದಾರೆ. ಇನ್ನೇನು ಕಪ್ ಎತ್ತೋದಷ್ಟೇ ಬಾಕಿ. ವೀಕ್ಷಕರೇ, ಬಹಳ ಖುಷಿ ಆಗ್ತಾ ಇದೆ. ಆರ್ ಸಿ ಬಿ ಫ್ಯಾನ್ಸ್ಗೆಲ್ಲ ಇವತ್ತು ಹಬ್ಬ. ಇವತ್ತು ಆರ್ ಸಿ ಬಿ ಫ್ಯಾನ್ಸ್ ಅಂತೂ ನಿದ್ದೆನೇ ಮಾಡಲ್ಲ. Thank god, Jai R C B.